ಹಿಂಗ್ ಮಾತಾಡ್ಬೇಕಲ್ಲ ನಿಮ್ ಖುಷಿ ಅಲ್ಲ? ನಾನು ನಂಜೇಗೌಡ ಹಿಂಗೆ ಮಾತಾಡ್ಬೇಕು ನಿಂಗೆ. ಒಂದು ದಿನ ಏಳು ವರ್ಷ ನಾನು ಸೋತಾಗಿಂದ ನಾನು ಗೆದ್ದಾಗೂ ಅಷ್ಟೇ ಶಾಸಕರಂತ ಹೇಳಿದ್ದೀನಿ, ಇಲ್ಲ ನಂಜೇಗೌಡರು ಅಂತೂ ಬಾಯಿಗೆ ಬಂದಿಲ್ಲ ಬಿಡ್ರಿ. ಸುಮ್ ಸುಮ್ನೆ ಲೈವ್ ಅಂತೆ, ಅದೇನೋ ಹುಚ್ಚು, ಇವನ್ ಗೆದ್ದಿರೋದು ಹುಚ್ಚು. ನಮ್ಮ ಹುಡುಗರ್ಕ ಪಟಾಕಿಗಳು ಅವ್ರ ದುಡ್ಡ ಹೊಡಿತ, ಅವ್ರ ದುಡ್ಡಿಗೆ ಹೊಡೆಯೋದು. ನಾನ್ ಕಾಸು ಕೊಡ್ತೀನ, ನೀನ್ ಕಾಸು ಕೊಡ್ಬೇಕಾ? ನಮ್ಮ ಹುಡುಗರು ನಾನಂದ್ರೆ ಹುಚ್ಚು, ಕರೆಕ್ಟ್ ನಿಜ. ಹೊಡಿ ದಿನ ಹೊಡ್ಕಂತೀರಿ, ನಿಂಗೆ ನೋವ? ಎಲೆಕ್ಷನ್ ಕೌಂಟಿಂಗ್ ಹೊಡಿತೀರಿ, ಬೇಜಾರಾದಾಗ ಹೊಡಿತೀರಿ, ನೋಡ್ಕೊಂಡಾಗ ಹೊಡಿತೀರಿ. ನಿಂಗೆ ನಿಂದ ನಿನ್ನಂಗೆ ಕಳ್ತನ ಮಾಡಿ ಇಲ್ಲಿ ಲೂಟಿ ಮಾಡಿರೋ ದುಡ್ಡಲ್ಲ. ಆ ಹುಡುಗರು ಎಲ್ಲ ಹೊಡಿತಲ್ಲ ಪಟಾಕಿ, ಅವ್ರವ್ರು ಐದನೈದು ಸಾವಿರ ಇಪ್ಪತ್ತು ಸಾವಿರ ಸಂಬಳಕ್ಕೆ ದುಡ್ದು ಮಾಡಿರೋ ದುಡ್ಡಲ್ಲಿ ನಾನು ಹೊಡೆಯೋದು ಪಟಾಕಿ. ಅವರು ವಿಶ್ವಾಸದ ಪಟಾಕಿ, ಹೆಚ್ಚಿನ ಪಟಾಕಿ ಅದು. ನಿನ್ನಂಗೆ ಇದು ಪಿ ಆರ್ ಪಟಾಕಿಗಳೆಲ್ಲ ಅವೆಲ್ಲ ತೋರಿಸ್ಕೊಳ್ಳೋ ಪಟಾಕಿ ಎಲ್ಲ. ನೀನು ಹೆಂಗ್ ನೀನ್ ಎಂತವನು ಅಂದ್ರೆ ನನಗ್ ಕೈ ಕೊಟ್ಟೆ, ನನ್ನ ಹತ್ರ ಬೇಡ ಬೇಡ, ನೀನ್ ಗಬ್ಬತ್ತು ನಿನ್ನ ಹತ್ರ ಕೂಡ ಬೇಡ ನನ್ಗೆ. ಕೆ ಎಚ್ ಮುನಿಯಪ್ಪನವ್ರ ಕೈ ಕೊಟ್ಟೆ, ದೇವರಂತ ಮನುಷ್ಯ. ಇವತ್ತು ಇವನೇನೋ ಉಳ್ದವನೇ ಎಂ ಎಲ್ ಎ ಆಗನಂದ್ರೆ ಕೆ ಎಚ್ ಮುನಿಯಪ್ಪನ ಕಾರಣ. ಅಂತವ್ರ ಕೈ ಕೊಟ್ಟೆ ನೀನು, ಜೈಲ್ಗೆ ಹೋಗೋ ತಪ್ಪಿಸಿದ್ರು ಕೆ ಎಚ್ ಮುನಿಯಪ್ಪ ನಿನ್ಗೆ. ಅದನ್ನ ಹಾಳು ಮಾಡಿದ್ರೆ ಅವ್ರಿಗೂ ಕೈ ಕೊಟ್ಟೆ. ನೀನ್ ಏನ್ ಗೊತ್ತಾ ಎಲ್ಲಿ ನಡೀತದ ಇವಾಗ ಕನ್ಫ್ಯೂಷನ್ ತಂದ್ಬಿಟ್ಟಾನೆ. ಡೆಪ್ಟಿ ಸಿ ಎಂಗೆ ಸಿ ಎಂಗೆ ಇವನ್ ಯಾರು ಬಣ ಅಂತ ಅವ್ರಿಗಿಬ್ರಿಗೂ ಕನ್ಫ್ಯೂಷನ್. ಅಲ್ಲೂ ಎಸ್ ಅಂತಾನೆ, ಇಲ್ಲೂ ಎಸ್ ಅಂತಾನೆ. ನೆಕ್ಸ್ಟ್ ಯಾರು ಸಿ ಎಂ ಆತಾರ ಅವ್ನ ಕಡೆ ಇವನು. ಇವ್ನು ಮಾಡಿರೋ ಕಳ್ತನಗಳು, ಲೂಟಿಗಳು ಎಲ್ಲ ಬಿಟ್ಬಿಡ್ತೀವಿ ಅಂತ ಕಂಡಿದ್ಯಾ? ಬಿಟ್ಟು ಬಿಟ್ಟು ಹಿಡಿತೀರಿ ನಿನ್ನ. ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಇವನು ಮಾತು ನಂಬ್ಕಂಡೆ ಮಾಡಿದಿರಿ ನೀವು. ತೊರನಹಳ್ಳಿ ಬಂಡೆ ಹೊಸೂರು ಹತ್ತು ಎಕರೆ ಬಿಡೋದೇ ಇಲ್ಲ. ಇನ್ನು ನೂರು ವರ್ಷವಾಗಿ ಬಿಡಲ್ಲ, ಅದನ್ನ ಎತ್ತು ತಿಂತಿ ಬಿಡ್ತೀರ ಅವನ್ನ. ಈ ಕೆರೆಗೆ ಲೂಟಿ ಮಾಡ್ಕೊಂಡು ಹೋಗ್ಬಿಟ್ಟಾನಲ್ಲ, ಆಗೋಯ್ತು ಎತ್ಬಿಟ್ಟಾನೆ ಅಂತ ಅವ್ನ ಕಾಂಟ್ರಾಕ್ಟ್ರು, ಅಲ್ಲಿರೋ ಅಧಿಕಾರಿಗಳು, ಇವನು ಎಲ್ಲಾರನ್ನು ಸೇರ್ಸಿ ಹಿಡಿತೀನಿ. ಇವನು ಸುಮ್ಮನೆ ಒಂದು ಅರ್ಜಿ ಹಾಕಿದಕ್ಕೆ ತಡ್ಪಡಿಸ್ಬಿಟ್ಟವನೆ. ಹೈಕೋರ್ಟ್ಗೆ ರೀಕೌಂಟಿಂಗ್ ಅರ್ಜಿ ಹಾಕಿದಕ್ಕೆ ನಿದ್ದೆ ಬರ್ತಾ ಇಲ್ಲ ಇವನಿಗೆ. ಇವನು ಮಾಡಿರೋ ಹಗರಣಗಳಿಗೆಲ್ಲ ಹೋದ್ರೆ ಏನಾಗ್ತದೆ? ಕಾಂಗ್ರೆಸ್ ಸರ್ಕಾರ ಐತೆ, ನಿನಗೆ ಸಪೋರ್ಟ್ ಮಾಡ್ತಾರೆ, ನೀನ್ ಎಷ್ಟು ತಿಂದಿದ್ರು ನಿನಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ನಾವೇನು ಮಾಡಿದ್ ಸುಮ್ಮನೆ ಎಲ್ಲಿ ಹೋಗೋದು ನಾವು? ಎ ಸಿ ಹತ್ರ ಹೋಗಂಗಿಲ್ಲ, ಡಿ ಸಿ ಹತ್ರ ಹೋಗಂಗಿಲ್ಲ. ಇವನು ಕಳ್ತನ ಮಾಡಿರೋದಕ್ಕೆ ಒಂದು ಅರ್ಜಿ ಕೊಡೋದನ್ನು ಡಿಪಾರ್ಟ್ಮೆಂಟೇ ಇಲ್ಲ ರಾಜ್ಯ ಸರ್ಕಾರದಲ್ಲಿ. ಏನ್ ಮಾಡ್ತೀರಿ? ಪ್ರೂವ್ ಆಗಿದೆ ಎಲ್ಲಿ ಡೈರಿಲಿ ಇವನು ತಿಂದಿ ಲೂಟಿ ಮಾಡಿರೋದು. ಇವತ್ತು ಎಸ್ ಎನ್ ನಾರಾಯಣ ಸ್ವಾಮಿ ಬಂದಾರ ಅಲ್ಲಿ ಕಾತ್ಕೊಂಡವ್ರೆ. ಏನಕ್ಕೆ ಇವನ್ ತಿನ್ನಕ್ ಬಿಡಲ್ಲ ಅಲ್ಲಿ, ದಿನಾ ಕಾವಲಲ್ಲೇ. ನಿಮ್ ಪಾರ್ಟಿ ಅವರೇ ನಿನ್ಗೆ ಕಾವಲು ಮಡಗಿದಿರಿ, ಅವಾಗ ಇವಾಗ ತಿನ್ನು ನೋಡೋಣ. ಅಲ್ಲೂ ಬೇಕಾದ್ರೆ ಅಡ್ಜಸ್ಟ್ ಮಾಡಕ್ ಗೊತ್ತಾನೆ, ನಿನ್ ಕಷ್ಟ ಕೊಡ್ತೀನಿ. ನೀವು ಎಲ್ಲಾ ಪೂರ್ತಿ ಸಿಸ್ಟಮ್ನೇ ಹಾಳು ಮಾಡಿಟ್ಟ. ಏನ್ ಆ ಪಿ ಡಿ ಒಗಳ ಹತ್ರ ತಿಂಗಳು ತಿಂಗಳು ವಸೂಲಿ, ಆರ್ ಐಗಳ ಹತ್ರ ವಸೂಲಿ, ಎಲ್ಲೆಲ್ಲಿ ಇಡೀ ಮಾಲೂರಿಗೆ ತಲೆ ಬಗ್ಗಿಸ್ಕೊಂಡು ಹೋಗ್ಬೇಕು. ಇವನು ಮಾಲೂರು, ನಾನು ಲೋಕಲ್. ಅವ್ರ ಯಾರೋ ಮಣ್ಣು ಹಾಕಿದ್ದಕ್ಕೆ ಅವ್ರ ಮೇಲೆ ಮಣ್ಣು ಹಾಕ್ಬಿಡ್ದು ಅಂತ ಹೇಳಿ ಚೇಳಗಳನ್ನ ಬಿಟ್ಟು ಪ್ರೆಸ್ ಮೀಟ್ ಮಾಡ್ಸೋದು. ಯಾಕ ಹಾಕ್ಬಾರ್ದಾ? ನಾನು ಹಾಕ್ತೀನಿ ಪಾಪ, ಅಡ್ಡಾಕ್ ಬಂದಾನೆ.
ಆ ನಾನ್ ಏನ್ ಹಾಕೋಲ್ಲ ಅಂದ್ರೆ ಹಳದಿನಿಂದ ಜನ ನೋಡಿ ಉಯ್ಲಿ ಅಂತ. ಅವ್ರ ಯಾವ ಬುದ್ಧಿ ಇಲ್ಲ ಪಾಪ ಹಾಕಕ್ ಹೋಗಿ ಎಲ್ಲಿ ತನಕ ಹೋಗ್ಬಿಟ್ಟಿದ್ದೆ ನೀನು ದೊಡ್ಡ. ಓಹೋ, ಇದೇನ್ ಎಂ ಎಲ್ ಎ ಅಂದ್ರೆ ಇವ್ರ ಮನೆಕ ಇವ್ರಿಗೆಲ್ಲ ಬಂದು ಬೆಳಗ್ಗೆ ತೊಳಿಬೇಕು ನಾವು. ಹೊಸಕೋಟೆ ಹೊಸಕೋಟೆಗೂ ನಿಲ್ತೀನಿ, ಬಿಸ್ಕೋಟೆಗೂ ನಿಲ್ತೀನಿ, ಎಲ್ಲಿ ಬೇಕು ನಿಂಗ? ಹೊಸಕೋಟೆ ಅಂತ ಹೇಳೋದು, ಮಾಲೂರು ಅಂತ ಹೇಳೋದು. ಆ ಲೂಟಿ ಮಾಡಕ್ ನಿಂಗೆ ಅಡ್ಡ ಬರ್ತದೆ ಅಂತನಾ? ತಿನ್ನಾಕ ಇಷ್ಟು ಸಾಕು ಇವತ್ತಿಗೆ. ನಾನು ಮಾತಾಡಿ ಇವತ್ತು ನನಗೆ ಈ ವಿಡಿಯೋ ನೋಡಕ್ ಬೇಜಾರಾಗ್ತದೆ ನಾಳೆ. ನಾನು ಹಂಗ್ ಬದುಕಿರೋದು. ಆ ಇವತ್ತು ಬಿಟ್ಟೋಗ್ತೀನಿ, ನಾಳೆ ಏನಾರ ತಿರ್ಗ್ ಶುರು ಮಾಡ್ದ್ಯೋ ತಿರ್ಗ ಬುಧವಾರ ಅದೇ ಊರಬ್ಬ. ಇನ್ನಲ್ಲ ಇನ್ನೂ ತಕಂತೀನಿ ಅನ್ಕಲೇ ಇನ್ನು. ಏ ಹುಡುಗರಿಗೆಲ್ಲ ಹೇಳ್ತಾ ಇದ್ದೀನಿ, ಯಾರು ಫೇಕ್ ಅಕೌಂಟ್ ಮಾಡ್ಕೊಡ್ದು, ಫೇಕ್ ಅಕೌಂಟ್ ಮಾಡಿ ನೀವು ಗಣಿಸಲ್ಲ. ನಿಮ್ಮದೇ ಅಕೌಂಟ್, ನಿಮ್ಮದೇ ವಿಡಿಯೋಗಳು, ನೀವ್ ಯಾರು ಅಂತ ಹೇಳ್ಬಿಟ್ಟೆ ಮಾತಾಡಿ. ಇವ್ರ ಅಪ್ಪನ್ ಕೊಟ್ಟಿದ್ರೆ ನಿಮ್ ಮುಟ್ಲಿ ನೋಡ, ನಿಮ್ಮನ್ನ ಏನೇನ್ ಮಾಡ್ತಾರ ಮಾಡಿ ನೋಡೋಣ. ಎಷ್ಟು ದಿನ ಆ ಪೊಲೀಸರ್ನ ಇಟ್ಕೊಂಡು, ಪೊಲೀಸರ್ ನಾನು ನೋಡಿದ ಪೊಲೀಸರ, ನಿನ್ ಪೊಲೀಸರು ನೀನ್ ಮಾಡೋ ಲೂಟಿಕ ಬರೋ ಪೊಲೀಸರ್ ಅಡ್ಡ ಅವ್ರನ್ನ ಕರ್ಸೋದು, ಕೇಸ್ ಹಾಕ್ಸ್ತೀನಿ ಅನ್ನೋದು. ಯಾರೋ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಕೊಂಡ್ಬಂದು ಹೊಸ ಕೇಸ್ಗಳು ಹಾಕ್ಸ್ತಾರಂತೆ. ಕೇಸ್ಗಳು ಹಾಕಕ್ ಹೋಗಿ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಎಷ್ಟು ಕೇಸ್ಗಳು ಬೀಳ್ತಾವ ನೋಡ್ಕ. ಆಮೇಲೆ ಅವ್ರನ್ನ ಜೀವನ ನಾಳೆ ಮಾಡಬೇಡ. ನಿನ್ ಮೇಲೆ ಎಷ್ಟು ಕೇಸ್ಗಳಿರೋದು? ಎಂ ಎಲ್ ಎ ಆದಾಗಿಂದ ಎಂ ಎಲ್ ಎ ಆದಾಗಿಂದ ಬರೀ ಲೂಟಿನೇ. ನೀನ್ ಇಲ್ಲಿ ಮಾಡಕ್ ಹೋದ್ರೆ ಇಡಿ ಬರ್ತದೆ. ನೀನ್ ಇಡಿಯಿಂದ ಹೆಂಗ್ ಬಚ್ಚಿಕೊಂಡೆ, ಯಾರನ್ನ ಉಪಯೋಗಿಸ್ಕೊಂಡೆ, ನಮ್ಮವ್ರಗಳನ್ನ ಯಾರು ಸಪೋರ್ಟ್ ತಗೊಂಡಿದ್ದೆಲ್ಲ ಗೊತ್ತದೆ. ಇನ್ ಯಾರು ನಿನ್ಗೆ ಮಾಡಲ್ಲ. ನೀನು ಮಾಡಿದವ್ರನ್ನ ಮರ್ಯಾದೆ ಫಸ್ಟ್ ನಿನ್ ಕೆಲ್ಸ. ಹಾ, ನಿಖಿಲ್ ಕುಮಾರಸ್ವಾಮಿನ ಬೈತೀಯ ನೀನು? ಹುಡುಗ ಅಂತೀನ? ಏಕ್ ವಚನ ಮಾತಾಡ್ದೆ ಅದನ್ ಬಗ್ಗೆ? ಬಾ ನಾಳೆಯಿಂದ ಬಾ, ನಿಂಗೆ ಇಡಿ ಯಾರು ಸಪೋರ್ಟ್ ಮಾಡ್ತಾರೆ ನೋಡೋಣ ಬಾ. ಮಾಡಿ ಲೂಟಿ ಮಾಡಿ ಅಲ್ಲೇ ತಗೊಂಡಿತ್ತಾನ ಸಪೋರ್ಟ್ ನೀನು ಅವ್ರ ಕೈ ಹಿಡಿದಿದ್ಯಾ?
ಮೊನ್ನೆ ಮನೆ ಬಾಗಿಲಿಗೆ ಸೇರ್ಸಿಲ್ಲ ಅಂತ ಟಾಸ್ಕ್ ಹಾಕಿದ್ರಂತೆ.
ಹಾ, ಎಲ್ಲಿ ಸಪೋರ್ಟ್ ಬಾ. ಅವ್ರೇನೋ ನಮ್ಮ ಮೇಲೆ ಒಬ್ಬರ ಮೇಲೆ ಎಫ್ ಐ ಆರ್ ಆಗ್ಲಿ, ಸೀದಾ ಹೋಗ್ತೀವಿ, ಸೀದಾ ಅಮಿತ್ ಶಾ ಅವ್ರ ಹತ್ರ ಅಷ್ಟು ಜನ ಹೋಗಿ ಕೂತ್ಕೋತೀವಿ. ಇವನು ಮಾಡಿರೋ ಕಳ ಕೆಲ್ಸಗಳೆಲ್ಲ ಹೇಳ್ತೀವಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಂಗ್ ಉಪಯೋಗಿಸ್ಕೊಂತ ಹೇಳ್ತೀವಿ. ದೊಡ್ಡ ಇಶ್ಯೂ ಆಗ್ಬೇಕು. ಇವತ್ತು ಸೆಷನ್ ಅಲ್ಲಿ ಕೂಡ ಮಾತಾಡಿಸ್ತೀವಿ, ಇವ್ನು ಮಾಡಿರೋ ಕೆಲ್ಸಗಳೆಲ್ಲ ಗಬ್ಬು ಕೆಲ್ಸಗಳು ಲೂಟಿ ಮಾಡಿ. ನಾವು ಮಾಲೂರು ಜನತೆಯಲ್ಲಿ ಮನವಿ ಮಾಡ್ತೀನಿ, ನೀವ್ ಎಚ್ಚೆತ್ಕೊಳ್ರಿ. ನನಗೆ ಎಂ ಎಲ್ ಆಗಕ್ಕೆಲ್ಲ ಬಂದಿರೋದು ರೀಕೌಂಟಿಂಗ್ ಹಾಕಿರೋದು. ರೀಕೌಂಟಿಂಗ್ ಅಂದ್ರೆ ಏನು? ನಮಗ್ ಏನೋ ಅನುಮಾನ ಇತ್ತು, ನಾವ್ ಹಾಕೊಂಡಿದೀವಿ. ಇವನ್ಕೆ ನೋವು? ಕೋರ್ಟ್ ಬಗ್ಗೆ ಮಾತಾಡೋದು, ಡಿ ಸಿ ಮೇಲೆ ಸ್ಟ್ರಿಚರ್ಸ್ ನಾನ್ ಪಾಸ್ ಮಾಡ್ಸಕ್ಕಾಗ್ತದ? ತಪ್ಪು ಲೋಪದೋಷ ಇದ್ರೆ ತಾನೆ ರಿಸಲ್ಟ್ ಏನಾಗ್ತದ ನಿಮ್ಮ ಮನೆಗೂ ನನಗೂ ಗೊತ್ತಿಲ್ಲ. ಏನಾಗಿರ್ತದ ಒಳಗಡೆ, ಮೋಸ ಆಗೈತೋ ಇಲ್ವೋ, ಯಾವ ಇವೆಲ್ಲ ಪುಷ್ಟಿ ಕೊಡ್ತದೆ ಅಂದ್ರೆ ವಿಡಿಯೋ ಮಿಸ್ಸಿಂಗ್ ಆಗಿರೋದು, ಸೆವೆಂಟೀನ್ ಸಿ ಫಾರಂಗೆ ಸಿಗ್ನೇಚರ್ಸ್, ಇವೆಲ್ಲ ಸಹಜ ಅಲ್ಲ. ಅದಕ್ಕೇನು ಕೋಪ ಏನೋ ರಿಕೌಂಟಿಂಗ್ ಹಾಕ್ಬಿಟ್ಟಾರೆ, ಹುಚ್ಚಿಡ್ಬಿಟ್ಟದು. ನಿನ್ಗೆ ಹುಚ್ಚಿಡ್ದಿರೋದು, ನಿನ್ಗೆ ಹುಡಿಚಿ ಹಿಡಿತಾರೆ, ನೀನು ಲಕ್ಕ ಗಿಕ್ಕ ಹೊಡಿತಾರೆ ನೀವು ಹಾಲು ತಿಂದಿರೋ ದುಡ್ಡಿಗೆಲ್ಲ. ಆಮೇಲೆ ನೋಡಿ ಅಂತೆ M L A M L A ಅನ್ಕೊಂಡೇ ಇರ್ಬೇಕು, ಮನೆ ಮ್ಯಾಗ ಮನೆಗೆ ಮಾಡಿಕೊಂಡು ಕೂತ್ಕೋಬೇಕಲ್ಲ ಹಾಸಿಗೆ ಮ್ಯಾಗೇನ. ಹಾ, ಅದೇ ಆಗೋದು ನಿನ್ಗ.
ಒಳ್ಳೆ ಮಕ್- ಎಷ್ಟು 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 ಸಾ- ನಾವು ಇನ್ ಕಾಯ್ದು ಬಾಯಾಗ ಅಲ್ಕ ಮಾತುಗಳೇ ಬರ್ತಾವೆ, ಮಾತಾಡಂಗಿಲ್ಲ. ನಮ್ದು ಹುಟ್ಟಿ ಮೊದ್ಲಿಂದ ನಾವೆಲ್ಲ ಜನಗಳ ಜೊತೆ ಬದುಕಿರೋ. ನೀನ್ ಜನಗಳ ಜೊತೆ ಯಾವ ಬದುಕಿದ್ದೆ? ಸುಮ್ಮನೆ ನನ್ನ ಜನ, ನನ್ನ ಮಾಲೂರು, ಅಯ್ಯಯ್ಯೋ ಏನ್ಕಪ್ಪ ತಿನ್ನಕ ಸಪೋರ್ಟ್, ನನ್ನ ಮಾಲೂರು, ನನ್ನ ಜನ, ಅಯ್ಯೋ ನಾನಿಲ್ಲ ಅಂದ್ರೆ ಮಾಲೂರೆಲ್ಲ ಬೇಜಾರ್ ಮಾಡ್ಕೊಂಡ್ ನೀನ್ ಈಗ ಹೋದ್ರೆ ಸಾಕು ಅಂತ ಕಾಯ್ತಾರೋ. ಈಗ ರೀಕೌಂಟಿಂಗ್ ಆದೇಶ ಆಗ್ತಾ ಇದ್ದಂಗೆ ನೂರು ಫೋನ್ಗಳು ಕಾಂಗ್ರೆಸ್ ಮುಖಂಡರುಗಳು, ಸ್ವಾಮಿ ಆ ನಂಬರ್ಗಳೆಲ್ಲ ಕೊಟ್ಟರೆ ತಿರಿ ಬಿ ಪಿ ರೈಸ್ ಆಗ್ತದೆ ನಿನ್ಕ. ಇನ್ನು ಅವ್ರನ್ನ ಹೋಗಿ ಹಿಡಿತೀಯ? ಆ ಬರೀ ಅವ್ರೆ ಅಯಾಗೋಗ್ಲಿ, ಫಸ್ಟ್ ಇಲ್ದ ಹೋಗ್ಲಿ. ಆ ಯಾರ್ಯಾರು ನಿನ್ ಹೇಳೋದು ಬೇಡ ಪಾಪ, ಅವರು ಕಾನ್ಫಿಡೆನ್ಸ್ ಆಗವ್ರೆ ಅವರೆಲ್ಲ. ನೆಕ್ಸ್ಟ್ ನುಗ್ಗುದು ಓಡಿಸಿ ಬರ್ತೀನಿ ಅಂತ ಹೇಳೋರು. ಇವಾಗ್ಲೇ ಅವ್ರೇನು ಎರಡೂವರೆ ವರ್ಷ ಏನಾರು ಸಣ್ಣ ಪಣ್ಣಕ್ಕ ಒಂದು ಕಾತ್ಕೊಂಡು ಕೂತವ್ರೆ. ಯಾರು ಕಾಂಗ್ರೆಸ್ ಅಧ್ಯಕ್ಷರು ಲಕ್ಷ್ಮೀನಾರಾಯಣ ಅವರು ಸಿ ಎಲ್ ಸೆವೆನ್ಗೆ ಏನು ಲಂಚ ಕೊಟ್ಟಿ ಮಾಡಿಸ್ಕೊಂಡಿದ್ದು. ಕಾಂಗ್ರೆಸ್ ಅಧ್ಯಕ್ಷ, ಜಿಲ್ಲಾಧ್ಯಕ್ಷ ಕೇಳ್ತಾರಂತೆ, ಅದೇನೋ ಕೊಟ್ಟು ಕೆಲಸ ಮಾಡಿಸ್ಕಂತ. ಸಿ ಎಲ್ ಸೆವೆನ್ ಲಂಚ ಕೊಟ್ಟಿ ಯಾರಿಗೂ ಇಲ್ಲ. ನೀನು ನಿಮ್ಮ ಮಕ್ಕಳು ನಿಮ್ಮ ವಂಶ ಮಾತ್ರ ತಿನ್ನಕ ನೀನ್ ಎಂ ಎಲ್. ಉಳಿದವರೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು ಎಲ್ಲ ನೋಡ್ಕೊಂಡು ನಿಂತ್ಕೋಬೇಕು.
ಯಾರ್ದು ಕೈ ಕೈ ಎತ್ತಂಗೆ ಕತ್ತಲ ಎತ್ಕಂತ ಬಗ್ಸಿ ಬಗ್ಸಿ.
ಅದೇನಾ ಒಂದ ಇದ್ ಮಾಡಿದ್ಯಾ? ಸಬ್ ರಿಜಿಸ್ಟರ್ ಆಫೀಸ್ ದುಡ್ಡು ದಿನ ಸೈಟ್ಗಳು ಯಾರು ತಗೊಳಕ್ಕಾಗಲ್ಲ. ಏನಕ್ಕೆ? ಲಂಚ ಅಷ್ಟೈತೆ. ಟೌನ್ ಪ್ಲಾನಿಂಗು ವಸೂಲಿ ಮಾಡಿಕ್ಕಿದ್ಯಾ, ಅವ್ರು ಬಂದು ಜನಗಳನ್ನ ವಸೂಲಿ ಮಾಡ್ತಾರೆ. ಸಬ್ ರಿಜಿಸ್ಟರ್ ಹತ್ರ ದುಡ್ಡು ಇಸ್ಕಂತ್ಯ, ಅವ್ರು ನಮಗ್ ಬಂದು ಹಿಡಿತಾರೆ ಜನಗಳಿಗೆ. ತಾಲೂಕು ಆಫೀಸ್ ಏನ್ ಮಾಡಿಕ್ಕಿದ್ಯಾ ಗೊತ್ತಾ ನೀನ್? ಇಲ್ಲ ನಂಜೇಗೌಡ, ಹಿಂಗ್ ಮಾತಾಡ್ಬೇಕಲ್ಲ ನಿನ್ಗೆ ಖುಷಿ ಕಿಕ್ಕು ನಿನ್ಗೆ. ಒಬ್ರನ್ನ ಯಾರೋ ಹೋಗ್ಬಿಟ್ಟು ಮಾತಾಡ್ಸ್ಬಿಟ್ಟೆ ರಾತ್ರಿ ಮಲಗ್ಬಿಡೋದು ಉತ್ತರ ಕುಮಾರನ್ ಮಲಗದಂಗೆ. ಇವಾಗ ಮಲ್ಗಪ್ಪ, ಕಿಕ್ ಕೊಡ್ತೀನಿ, ದಿನಾ ಹಿಂಗೆ ಮಾತಾಡ್ತೀನಿ, ಮಾತಾಡ್ಸ್ಕೆ. ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಗಳವ್ರೆ, ಅವ್ರೆಲ್ಲ ನಂಬರ್ ತಗೊಂಡು ನಾನ್ ಮಾತಾಡೋದೆಲ್ಲ ಅವ್ರಿಗೆ ಬಿಡ್ತಾ ಇರ್ತೀನಿ, ನೀನ್ ಕೇಳಿಸ್ಕ. ಆಗ್ಬೋದಾ? ಲೈವ್ ಬಿಡ್ರಪ್ಪ, ಲೈವ್. ಆಗ ಒಂದು ದಿನ ನಾನು ಸೋಷಿಯಲ್ ಮೀಡಿಯಾ ಬರೋನಲ್ಲ, ಲೈವ್ ಬಿಡ್ರಿ ದಿನ ಹೇಳ್ತೀನಿ. ಒಂದು ಶೇವಿಂಗ್ ಬ್ಲೇಡ್ ತಗೊಂಬಿಡು, ಬೋಡಿಸ್ಕೊಂಡು ಜಾಗನ ಲೈವ್ ಬಿಟ್ಬಿಡು ಹೇಳ್ತೀನಿ. ಆ ಇದು ನಿನ್ ಕೆಲ್ಸ. ಒಂದು ದಿನ ಮಾಲೂರ್ ಬಗ್ಗೆ ಯೋಚನೆ ಮಾಡ್ಲಿಲ್ಲ ನೀನ್. ಲೈ ಒಂದು ದಿನ ಗೌರವ ಕೊಟ್ಟಷ್ಟು ಕೊಟ್ಟಷ್ಟು ಉಬ್ತೀಯಾ ದುರಂಕರನ. ಏನ್ ಮಾಡ್ತೀನಿ ನೀನು? ಅದ್ ಯಾರೋ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ತಂದು ಕೇಸ್ಗಳು ಹಾಕ್ಸ್ತಿಂತೆ. ಹಾಕ್ಸು, ನೀವು ಅಪ್ಪನ್ ಕೊಟ್ಟಿದ್ರೆ ಯಾರ್ಯಾರಿಗೆ ಹಾಕ್ಸ್ತಿ ಹಾಕ್ಸು ಕೇಸ್. ಇಲ್ಲಿ ಒಬ್ಬ ಕಾರ್ಯಕರ್ತನ್ ಬಿಟ್ರೆ ಅಮಿತ್ ಶಾ ತನಕ ಹೋಗ್ತದೆ, ಹುಷಾರ್. ನೀನೇನೋ ಬೂಟಿ ಕೇಸ್ ಕೇಸ್ ಹಾಕ್ಬಿಟ್ರೆ ಅಷ್ಟೇ ಪ್ರೈವೇಟ್ ಕೇಸ್ಗಳು ಅವ್ರ ಮೇಲೆ ಬೀಳ್ತದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ನ ನೀನ್ ಮಾಡೋ ಅಲ್ಕ ಕೆಲ್ಸಕ್ಕೆ ಉಪಯೋಗಿಸ್ಕೊತಾ ಇದ್ಯಾ? ಅಡ್ಡ ಶೆಲ್ಟ್ರು. ಇವತ್ತೇ ಹೋಗ್ತೀನಿ, ಎಸ್ ಪಿ ಅವ್ರ ಹತ್ರ ಮಾತಾಡ್ತೀನಿ.
I G ಹತ್ರ ಮಾತಾಡ್ತೀನಿ, ನೀನ್ ಎಂ ಎಲ್ ಎ ಆಗಕ್ಕೆ ಒಂದು ದಿನ ಕೂಡ ಲಾಯಕ್ಕಿಲ್ಲ. ಅದ್ ಏನೋ ಹಣೆ ಬರ ಮಾಡ್ಬಿಟ್ಟವ್ರು ಎಂ ಎಲ್ ಎ ಜನಗಳು. ನಾವು ಅವ್ರನ್ನ ಮಾತು ಅವ್ರ ಬಗ್ಗೆನೂ ಮಾತಾಡಂಗಿಲ್ಲ. ಆ ಮಟ್ಟಕ್ಕೆ ತಂದಿಟ್ಟಿದೀವಿ. ಮಾತಾಡ್ ನಮ್ಮ ಪಾಡ್ನ ಒಂದು ದಿನ ಏಳು ವರ್ಷ ಆಗಿದೆ, ಅವನು ಹುಷಿಯಾಗಿ ಕೊಟ್ಟ ಎತ್ತಿಲ್ಲ ನಾವು. ನಮ್ಮನ್ನ ನನ್ನ ಎಂ ಎಲ್ ಎ ನೀನ್ ಮಾಡಿದ್ಯಾ? ನನ್ನನ್ನ ನನ್ನನ್ನ ನೀನ್ ಕರ್ಕೊಂಬಂದ? ನಿನ್ನ ಮೂತಿಗಷ್ಟು ಕೊನೆಗೆ ಬಂದು ಸೇರ್ಕೊಂಡು ಆ ಶೆಟ್ರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಕೊನೆ ತನಕ ಎಲೆಕ್ಷನ್ ಮಾಡ್ಲಿಲ್ಲ ಅವನು. ನಮಗೆ ಹೂನಾರಕ್ಕೂ ಪಟಾಕಿಗೆ ದುಡ್ಡು ಬಂದ ನೀನು. ಎಲ್ಲ ನಮ್ಮ ಗಾಡಿ ನಮ್ಮ ಕ್ಷೇತ್ರದಲ್ಲಿ ರಾಮಕೃಷ್ಣ ಆಗ್ಬೋದು, ಬನಹಳ್ಳಿ ಮುನ್ಶಾಮಗೌಡರು, ಇವರೆಲ್ಲ ಹಿರಿಯರೇ ಸಾಕ್ಷಿ. ಅವ್ರ ಕೈಲಿ ಹೇಳ್ ಕಳ್ಸಾನೆ. ಏನಕ್ಕೆ ಹೂನಾರಕ್ಕೂ ಪಟಾಕಿ ನೀನ್ ನನ್ನ ಎಂ ಎಲ್ ಎ ಮಾಡ್ತೀಯ? ಜಿಲ್ಲಾ ಪಂಚಾಯತಿ ಸೋತಿ ನಾಲ್ಕು ದಿನ ಗೇಟ್ ಬ್ಯಾಗ್ಲಾಕೊಂಡು ಮರ್ತೋಗಿದ್ಯಾ? ಆರು ತಿಂಗಳು ಕೃಷಿಗಳು ಮುಚ್ಚಾಗಿದ್ ಮರ್ತೋಗಿದ್ಯಾ? ದ್ವೇಷ ಬೇಡ, ದ್ವೇಷ ಬೇಡ ಅಂತ ಸುಮ್ಮನೆ ಇದ್ರೆ ಉಪ್ಕೊಂಡು ಏನೋ ಕೇಸ್ಗಳು ಹಾಕ್ಸ್ಬಿಡ್ತಂತೆ ಎಲ್ಲಾರ ಮೇಲೆ. ಅವನು ಕಿರಣ್ ಮೇಲೆ, you Yuva Morcha ಅಧ್ಯಕ್ಷನವನು ಹುಷಾರು ತಿಳ್ಕ, ಅವನ ಮೇಲೆ ಸುಳ್ಳು ಕೇಸ್ ಹಾಕ್ಸ್ತೀಯ ನೀನು? ನಿನ್ ಮಗನ ಕೈಲಿ ಮೆಸೇಜ್ಗಳು ಮಾಡಿಸ್ತೀಯಾ? ಮಾಡಿಸು. ಇವತ್ತೇ ಅಮಿತ್ ಶಾ ಅವ್ರು ಬೈತೀವಿ, ನಿನ್ ಕೈಲಾಗಿದ್ ನೀನ್ ಮಾಡು, ನಮ್ ಕೈಲಾಗಿದ್ ನಾ ಮಾಡ್ತೀವಿ. ಆಗ್ಬೋದಾ? ಎಷ್ಟು ದಿನ ಸುಮ್ಮನೆ ಇರೋದು ನೀನ್? ನೀನು ಮಾಡ್ತಾರ ಅಲ್ಕ ಕೆಲಸ ಒಂದೊಂದಲ್ಲ, ಇಡೀ ಮಾಲೂರ್ನ ಹಾಳು ಮಾಡಿಕ್ಕಿದ್ಯಾ. ಮಾಲೂರಲ್ಲಿ ತಲೆ ಬಗ್ಗಿಸ್ಕೊಂಡು ಹೋಗ್ಬೇಕು. ಮಾಲೂರ್ ಅಂದ್ರೆ ಕರ್ನಾಟಕ ಕರಪ್ಷನ್ ಇದು ದೇಶಕ್ಕೆ, ಕರ್ನಾಟಕದಲ್ಲಿ ಫಸ್ಟ್ ಮಾಲೂರು. ನೀನು ಅದೇನೋ ಗ್ರಾಮ ಪಂಚಾಯತಿ ಮೆಂಬರ್ ಅದೇ ಅಂತೆಲ್ಲ ಹೇಳ್ತೀಯಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ ಹೆಂಗಾಗಿದ್ ನೀನು? ಎಪ್ಪತ್ತು ಓಟು, ಎಪ್ಪತ್ತು ಬ್ಯಾಲೆಟ್ ಪೇಪರ್ ಮೊದ್ಲೇ ಮಗಿಂದ ನಿನ್ನ ತಗೊಂಡು ಮನೇಲಿ ಇಟ್ಕೊಂಡು ಒಳಗ್ ತಳಗ ಹಾಕ್ಬಿಟ್ಟು ಹೇಗಾಗಿದ್ ನೀನು? ಇವೆಲ್ಲ ಗೊತ್ತಿಲ್ಲ ನನಗೆ. ನಿನ್ ಕತೆಗಳೆಲ್ಲ ಹೇಳ್ಬೇಕಾ? ಯಾ ಎಷ್ಟು ಎಷ್ಟು ನೋಡೋದ್ ನೀನು ಸುಮ್ನೆ ಏನೋ ತಿಳಿಸ್ ಸಾಯ್ತೆ ಅಂದ್ರ ಕೆರೆನ್ ಮಾಡಕ್ ಹೊಟ್ಟಿದ್ಯಾ? ಮೈಸೂರು ಕೆರೆಯಲ್ಲಿ ಮೂವತ್ತೈದು ಕೋಟಿಗೆ ಹತ್ತು ಹದಿನೈದು ಕೋಟಿ ತಿಂದು ಹಾಕಿದ್ಯಾ. ಇದನ್ನ ಯಾರು ಕೇಳೋರಿಲ್ಲ. ನಾನ್ ಸುಮ್ನೆ ಬಿಟ್ಟಿದ್ದೀನಿ. ನಾನು ಕೋರ್ ರಾಜಕಾರಣಿ ಅಲ್ಲ. ದಿನ ಬಂದೆ ಅಲ್ಲಿ ಏನೋ ಏಸ್ಗೆ ಬಿತ್ತದೆ, ದಿನ ಅಲ್ಲಿ ಸಾಯಕ್ಕೆ. ನೀನ್ ಹುಟ್ಟಿರೋದೇ ಅದಕ್ಕೆ. ಏನಕ್ಕ? ಊಟ ತಿನ್ನಕ್ಕಲ್ಲ. ಏನ್ ತಿನ್ನಕ್ಕ? ಅದನ್ನ ಹೇಳಕ್ಕಾಗಲ್ಲ. ಹೇಳಿದ್ರೆ ಅದೊಂದು ಫಜೀತಿ ಆಗ್ತದೆ. ಅದನ್ನ ತಿನ್ನಕ್ಕೆ ಹುಟ್ಟಿರೋದು ನೀನು. ನಿನ್ನ ವೇಷ ಮಾಲೂರಲ್ಲಿ ತಿಳ್ಕೊಬೇಕಂದ್ರೆ ಈ ಮಾರಮೇಶ ಹಾಕೊಂಡು ಹೋಗಾರಂತೆ ಮಾರ ಮೊದಲ ಕಾಲದಲ್ಲಿ. ಒಂದ್ ಐದ್ ನಿಮಿಷ ಟೀ ಅಂಗಡಿ ಹತ್ರ ನಿಂತ್ಕೊಂಡು ನೀನ್ ಏನೇನ್ ಮಾತಂತಾರೆ ಜನ. ಹಾ, ಏಕ್ ವಚನದಲ್ಲಿ ಮಾತಾಡ್ತೀಯಾ? ಹಿಂಗ್ ಮಾತಾಡ್ಬೇಕಲ್ಲ ನಿನ್ಗೆ? ದಿನಾ ಮಾತಾಡ್ತೀನಿ ಬಾ. ಇವತ್ತು ಹೇಳ್ಬಿಟ್ಟು ಹೋಗಿರ್ತೀನಿ, ನಾಳೆ ಶುರು ಮಾಡು. ನೀನ್ ಅದ್ ಯಾರು ಸಣ್ಣ ಪಣ್ಣ ಹುಡುಗನ್ ಬಿಡ್ತೀಯ, ಅವ್ರು ಕೇಳ್ತಾ ಇದ್ದೀನಿ ಹುಷಾರು, ನಿಮ್ದೆಲ್ಲ ರೆಕಾರ್ಡ್ ಇರ್ತದೆ. ಇವನು ಲೂಟಿ ಮಾಡೋದಕ್ಕೋಗಿ ನೀವು ಬರಕ್ ಹೋಗ್ಬೇಡ್ರಿ, ನೀವು ತಗಲಾಕೊಂಬೇಡ್ರಿ ನಮ್ಮ ಹತ್ರ. ಇವನಿಗೆ ಬರೀ ಕೌಂಟಿಂಗ್ ಹಾಕಿರೋದಕ್ಕೆ ಇಷ್ಟು ಉರಿ, ಇವನಿಗೆ ನೋವಾ? ನಮ್ಗಾಗಿರೋದು ನಮ್ಗೇನೋ ಅನುಮಾನ ಇತ್ತು, ನಾವು ಕೋರ್ಟ್ಗೆ ಹೋಗಿದೀವಿ, ಅದಕ್ಕೆ ಇವನು ನನಗೆ ಹುಚ್ಚಿಡ್ದದಂತೆ. ಇವನು ಹುಚ್ಚು ಬಿಡ್ತೇನೆ ನಂಗೆ ಆಗೋದು. ಬೆಳಗ್ಗೆ ರಾತ್ರಿ ಬೆಳಗ್ಗೆ ಬಿ ಪಿ ಶುಗರ್ ರೈಸ್ ಆಗಿ ಬೆಳಗ್ಗೆ ಸಾಯ್ತಾವನೆ. ಎಂ ಎಲ್ ಎ ನೀನು ಕಾಂಗ್ರೆಸ್ ಅನ್ನು ವೆಂಟಿಲೇಟರ್ ಆಗಿದ್ಯಾ?
ತಿಳ್ಕ ನಂಜೇಗೌಡ, ಕಾಂಗ್ರೆಸ್ ಅನ್ನ ವೆಂಟಿಲೇಟರ್ ಅಲ್ಲಿ ಇದೆ ನೀನು, ತೆಗೆದಿದ್ದು ಐದ್ ನಿಮಿಷ ಬದುಕಲ್ಲ ನೀನು. ಅಷ್ಟು ಭ್ರಷ್ಟಾಚಾರ ನೀನು ಮಾಡಿರೋದು. ಬೇಡ ಬೇಡ, ವಯಸ್ಸಲ್ಲಿ ದೊಡ್ಡವನು ಕುಲ್ದವನ್ ಬೇರೆ ಅಂತ ಗೌರವ ಕೊಟ್ಕೊಂಡು ಹೋಗ್ತಾ ಇದ್ದಷ್ಟು ಉಬ್ತೀಯಾ? ಬಾ ನಾಳೆ ಹುಡುಗರಿಗೆಲ್ಲ ಹೇಳ್ತೀನಿ, ದಿನ ಒಂದೊಂದು ವಿಡಿಯೋ ಮಾಡ್ರಿ. ಇವ್ನ್ ಏನ್ ಕೊಚ್ಚಿನಲ್ಲೇ ಮಾತಾಡ್ಸಿ, ಏನ್ ಮಾತಾಡ ನೋಡೋಣ, ಇವ್ನು ಏನೇನ್ ಮಾಡ್ತಾನೆ ಮಾಡ್ಲಿ. ನೀನ್ ಮಾಡಿದ್ರೆ ಸಾವಿರ ವಿಡಿಯೋ ಲೋಡ್ ಆಗ್ತದೆ ನಾಳೆ ಮೇಲೆ. ಏನ್ ಕೊಚ್ಚಿನಲ್ಲಿ ಮಾತಾಡ್ತೀಯಾ ನನ್ ಮೇಲೆ? ನಾವು ಗೌರವಕ್ಕೆ ಬದುಕಿರೋದು, ನಿನ್ನಂಗೆ ಈ ದುಡ್ಡುಗೋಸ್ಕರ ಸಹಾಯಕ್ಕೆಲ್ಲ ಬಂದಿರೋದು ನಾನು. ನಿನ್ ಯೋಗ್ಯತೆಗಷ್ಟು ಬೆಂಕಿ ಆಗ್ತು. ಆ ಕಾಂಗ್ರೆಸ್ ಇದನ್ನು ಹಾಳು ಮಾಡಿಕ್ಕಿದೆ, ಕಾಂಗ್ರೆಸ್ ಇಮೇಜ್ ಹಾಳು ಮಾಡಿಕ್ಕಿದ್ಯಾ. ನೀನ್ ನನ್ನ ಎಮ್ ಎಲ್ ಎ ಮಾಡ್ದ. ಏನಾಗರಾಜ್ ಅವ್ರ ಜೊತೆ ಇದ್ದೆ, ಅವ್ರ ಕೈ ಕೊಟ್ಟೆ. ಇವತ್ತು ಕೆ ಎಚ್ ಮುನಿಯಪ್ಪನವ್ರನ್ನ ಕಾಲು ಪಾದ ಪೂಜೆ ಇಟ್ಕೊಂಡು ಮಾಡ್ಬೇಕು. ಅವ್ರ ಶೀಟ್ ಕೊಡ್ಸಿದಕ್ಕೆ ನೀನ್ ಎಮ್ ಎಲ್ ಎ, ಇಲ್ಲ ಅಂದ್ರೆ ಏನು ಇಲ್ಲ. ಅವ್ರ ಕುಯ್ಕಿದೆ ನಾಮ. ನನಕ್ ನೀನು ಜೈಕಾರ್ಲಿಕ್ಕೆ ನನ್ ಜೊತೆ ಓಡಾಡ್ತಾ ಇದ್ದಿದ್ದು, ಕಾಲು ಇಟ್ಕೊಳಕ್ ಬಂದಿದ್ದೆ ಗ್ಯಾಪ್ಕದ ಸಪ್ತಮ ಗುಟ್ಟದ ಮೇಲೆ ಕಾಸು ಶಾರ್ಟೇಜ್ ಇದ್ದದಕ್ಕ ವಿಡಿಯೋ ಅದೇ ಇನ್ನ ಕಳಿಸ್ತೀನಿ. ಆ ನೀನ್ ನನ್ನ ಎಮ್ ಎಲ್ ಎ ಮಾಡ್ದ. ಮಾಲೂರು ತಾಲೂಕಿನ ಜನ ನನ್ನ ಎಮ್ ಎಲ್ ಎ ಮಾಡಿರೋದು. ನನ್ನ ಏ ಧನ್ಯವಾದ ನಿನ್ಗೆ ಅಂದ್ರೆ ಕಾಂಗ್ರೆಸ್ ಪಕ್ಷ ಬೇಕು. ನನಗೆ ಮಂಜುನಾಥ್ ಗೌಡ ಅಂತಾನೆ ಬ್ರ್ಯಾಂಡ್ ಮಾಡಿಕ್ಬಿಟ್ಟಾರ ಮಾಲೂರು ತಾಲೂಕ್ ಜನ. ನಾನು ಎಲ್ಲೋದ್ರು ನಾನು ಎಲ್ಲೋದ್ರು ಬರ್ತಾರೆ. ನೀವು ಹೋಗ್ ಕಾಂಗ್ರೆಸ್ ಬಿಟ್ಟು ಹೋಗಿ ನಿಮ್ ಮನೆ ತಾಗ ಯಾರು ಬರ್ತಾರೆ ನೋಡೋಣ. ನಾಯಿ ನಾಯಿ ಕೂಡ ಇರಲ್ಲ. ನಿಂದೆಲ್ಲ ಬಿಲ್ಡಪ್ಗಳು. ನೀನ್ ಎಮ್ ಎಲ್ ಎ ಆದ್ರೂ ಮನೆ ತಗ ಜನ ಬರಲ್ಲ, ನಮಗ್ ಗೊತ್ತದೆ. ನೀನ್ ಆ ಪಾಪ ಉಣ್ಸ್ಕೋಟೆ ಅವ್ರನ್ನ, ಆ ಕಲ್ಲುಗಳವ್ರನ್ನ ಡೈಲಿ ಫೋರ್ಸ್ ಮಾಡೋದು, ಬ್ಲ್ಯಾಕ್ ಮೇಲ್ ಮನೆ ತಗ ಬಂದೋಗಕ್ಕೆ ಯಾರು ಬರಲ್ಲ. ಈ ಆಫೀಸರ್ಗಳನ್ನ ಕರ್ಸ್ಕೊಳ್ಳೋದು, ಬಿಲ್ಡಪ್ಗಳು ಕೊಡೋದು. ನಿನ್ ಹಿಂದೆ ಎಲ್ಲಿ ಬರ್ತಾರೆ ಜನ? ಒಂದು ಫೋನ್ ಮಾಡಿಲ್ಲ. ನಾನು ಹೇಳ್ತಾ ಇದ್ದೀನಿ, ಮಾರಮ್ಮನ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ಇವತ್ತು ಒಂದು ಫೋನ್ ಯಾವ ಲೀಡರ್ಗೂ ನಾನು ಮಾಡಿಲ್ಲ. ನಮ್ಮ ಅಧ್ಯಕ್ಷರು ಹುಡುಗರು ಇವತ್ತು ಪ್ರೆಸ್ ಮೀಟ್ ಅಂದಿದ್ದಕ್ಕೆ ಹಿಂಗ್ ಸೇರ್ಯಾರೆ. ನಾನೇನಾರ ಮನೆ ಮನೆಗೂ ಬಂಡ್ರಿ ಅಂತ ಹೇಳಿದ್ರೆ ನೇಪಾಳದಾಗ ಆಗ್ತದೆ ನಿಜಗಡ. ನೇಪಾಳ ವ್ಯಾಪಸ್ಕ ನೋಡ್ಕ, ನೀನ್ ಅದೇ ಲಿಸ್ಟ್ ಆಗಿರೋದು. ಆ ಮುನ್ಸ್ಕೋಟೆಯವರೆಲ್ಲ ಒಂದೊಂದು ಕಲ್ಲು ಹಾಕ್ಬಿಡ್ತಾರೆ ಇವಂಗೆ, ದಿನಾ ಹಿಂಸೆ ಕೊಡೋದು. ಅವ್ರ ಪಾಡವ್ರು ಅವ್ರ ಪಾಡವ್ರು ಕಲ್ಲು ಹೊಡ್ಕೊಂಡು ಜೀವನ ಮಾಡ್ತಾ ಇದ್ರೆ ಅವ್ರನ್ನ ಬ್ಲಾಕ್ ಮೇಲ್ ಮಾಡೋದು, ಹಿಂಸೆ ಕೊಡೋದು, ಇದು ಒಂದ್ ಕೆಲಸ. ಎಷ್ಟು ಹೇಳೋದು ನಾವು? ಅವ್ರು ಏಳು ವರ್ಷ ಆಗಿದೆ ಪತ್ರಕರ್ತರಲ್ಲಿ ನಮ್ಮ ಹಿರಿಯರೆಲ್ಲ ಬಂದು ಒಬ್ಬೊಂದಿನ ಒಂದ್ ಒಂದಿನ ನಾವು ಮಾತಾಡಿದ ದುರಂಕಾರವಾಗಿ. ಅದೇ ಕೋಡಳ್ಳಿ ಫ್ಯಾಮಿಲಿಲಿ ಇವನು ಇದ್ದಿದ್ದಕ್ಕೆ ಎಮ್ ಎಲ್ ಎ ಆಯ್ತಂತೆ. ಏಯ್ ಥೂ ನಿನ್ನ, ನಾವ್ ಎಮ್ ಎಲ್ ಎ ಆಗ್ಲಿ ಆಗದೆ ಇರ್ಲಿ, ನಮ್ಮ ಮನೆ ಹತ್ರ ಐನೂರು ಜನ ಇರೇಬೇಕು, ಬೆಳಗ್ಗೆ ಟೀ ಕುಡಿಲೇಬೇಕು. ಆ ನಿನ್ಕ ಎಮ್ ಎಲ್ ಎ ಅನ್ನ ಇನ್ನು ಎಮ್ ಎಲ್ ಎ ಹಸಿಂದು ಅಂತ ಆಗಿದ್ದಕ್ಕೇನೆ ಗೋಮಾಳದಾಗ ದುಡ್ಡು ಇಸ್ಕೊಂಡಿದ್ದೆ, ಎಲ್ಲ ಮನೆ ತಗ ತಿರುಗ್ತಾರ ಹೋಗಿ, ಅಯ್ಯೋ ಒಟಾತ ನೀನು ದುಡ್ಡು ಇಸ್ಕೊಂಬಿಡೋದು ವಾಪಸ್ಸು ಅಂತ. ಗೋಮಾಳ ಎಲ್ಲೆಲ್ಲಿ ಬಿಟ್ಟಿದ್ಯಾ ನೀನು? ಯಾವ್ದನ್ ಬಿಟ್ಟಿದ್ಯಾ? ಮಾಲೂರು ತಾಲೂಕು ಜನ ರೊಚ್ಚಿಗೆ ನೇಪಾಳದಾಗ ಮಾಡ್ದಾಗ ಮಾಡಿಕೊಂಡೆ ನೀನು ಹೋಗೋದು. ನೀನು ಮಾಡಿದ ಹಾಲು ಹಗರಣ ಮಾಡಿದ್ಯಲ್ಲ, ನಾಲ್ಕು ಗಂಟೆ ರಾತ್ರಿಗೆ ಎತ್ತಾರೆ ಹೆಣ್ಮಕ್ಳೆಲ್ಲ ಎದ್ದಿ ಹಾಲು ಕರ್ದಿ ಅವರ ಒಂದು ಜೀವನನೇ ಮುಡುಪಾಗಿಟ್ಟಿ ಆ ಹಾಲ್ನ ಕರ್ದು ಮಾಡಿದ್ರೆ ನೀನ್ ಅಲ್ಲೂ ತಿನ್ನಕ್ ಹೋಗ್ಬೇಕಾ? ಆ ಶಾಪ ನಿನ್ ತಟ್ಟೆ ತರ್ತದೆ, ನಿನಗಲ್ಲ ನಿನ್ನ ವಂಶಕ್ಕೆ ತಟ್ತದೆ. ಏನೇನಾಗಿ ಸಾಯ್ತೀರಿ ನೀವೆಲ್ಲ ನೋಡಿ, ನಳ್ಳಿ ನಳ್ಳಿ ಹೋಗ್ತೀರಿ ನೀವು. ಸದ್ದಾಮ್ ಹುಸೇನ್ ಗಡಾಪಿ ಹೆಂಗ್ ಹೆಂಗ್ ಬಂತ ಹಂಗೆ ಸಾಯೋದು ನೀವೆಲ್ಲ.